ಕಟ್ಟಿಗೆಯಿಂದ ಬರ್ತಿರೋಂಥ ಹೊಗೆ ಅಲ್ಲ ಸರ್, ನೀರಿನ ಹಬೆ ಬರ್ತಿರೋಂಥದ್ದು. 80ರಿಂದ 85 ಡಿಗ್ರಿ ಟೆಂಪರೇಚರ್ ಅಲ್ಲಿ ಬಿಸಿನೀರು ಬರ್ತಾ ಇದೆ. ವುಡ್ ಬಾಯ್ಲರ್ ಅಂತ ಹೇಳಿ ಕಟ್ಟಿಗೆಯನ್ನು ಹಾಕೊಂಡು ಬಿಸಿನೀರನ್ನ ತಗೊಳ್ಳೋಂಥದ್ದು. ಇನ್ಸ್ಟಾಂಟ್ ಗೀಸರ್ಗಳಿಗೆ ಸಡ್ಡೊಡೆಯುವಂತ ಗೀಸರ್ ಸರ್ ಇದು. ಅಂಟಿಸಿ ಒಂದು 5 ನಿಮಿಷ ಆಗಿದೆ. ಕಟ್ಟಿಗೆ ಬಂದು 4ರಿಂದ 5 ಕೆಜಿ ಕಟ್ಟಿಗೆಯನ್ನು ಹಾಕಿದ್ದೀನಿ. ಆಲ್ರೆಡಿ ನೀವು ನಮಗೆ ಬಿಸಿನೀರು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಕೆಳಗಡೆಯಿಂದ ಆಕ್ಸಿಜನ್ ಅನ್ನ ಎಳ್ಕೊಂಡು ಮೇಲೆಗೆ ಫೈರ್ ಮಾತ್ರ ಬಿಡುತ್ತೆ. ನಮಗೆ ಒಂದು 5ರಿಂದ 10 ನಿಮಿಷ 15 ನಿಮಿಷದಲ್ಲಿ ಈ ರೇಂಜಲ್ಲಿ ಬಿಸಿನೀರು ಬರುತ್ತೆ. ನಮ್ಗೆ ಎಷ್ಟೇ ನೀರು ಬಿಟ್ಕೊಂಡ್ರು ಕೂಡ ಕಂಟಿನ್ಯೂಸ್ ಆಗಿ ಇದೇ ರೇಂಜಲ್ಲಿ ಬಿಸಿನೀರು ಬರ್ತಾನೆ ಇರುತ್ತೆ. 1 ರೂಪಾಯಿ ಖರ್ಚಿಲ್ದಿರ ನಮ್ಮ ಮನೆ ಹತ್ರ ಇರುವಂಥ ವೇಸ್ಟ್ ಕಟ್ಟಿಗೆ ಅಂಥವಿಂಥವು ಹಾಕೊಂಡು ಯೂಸ್ ಮಾಡ್ಕೊಂಡು ಬಿಸಿನೀರನ್ನ ತಗೋಬೋದು ಸರ್. ಕಟ್ಟಿಗೆ ಕೂಡ ಜಾಸ್ತಿ ಕಡಿಮೆ ಇದೆ, ಆದ್ರೂ ಕೂಡ ನೀವು ಅಲ್ಲಿ ನೋಡ್ಬೋದು ಸರ್. ಇದು ಬಿಸಿನೀರಂತರ ಅಸಲು ಒಂದು 70ರಿಂದ 80 ಡಿಗ್ರಿ ಟೆಂಪರೇಚರ್ ಅಲ್ಲಿ ಬಿಸಿನೀರು ಬರ್ತಾ ಇದೆ ಸರ್. ಇದರಲ್ಲಿ ಯಾವ ರೇಂಜಲ್ಲಿ ಬರ್ತಾ ಇದೆ ಅಂತ ಹೇಳಿ ಇದು ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ ಸರ್. ನಾವು ಕಟ್ಟಿಗೆ ಹಾಕೊಂಡು ಉಸ್ಕೊಳ್ತಾ ಇದ್ರೆ ಬಿಸಿನೀರು ಬರ್ತಾನೆ ಇರುತ್ತೆ. ಆ ಥರ ನಾವು ಅಂಟಿಸಿನ ಒಂದು 15 ನಿಮಿಷ ಆಗಲಿಲ್ಲ, ಆಗಲೇ ಬಿಸಿನೀರು ಈ ರೇಂಜಲ್ಲಿ ಬರ್ತಾ ಇದೆ ಸರ್. ಒಂದು 5 ಕೆಜಿ ಕಟ್ಟಿಗೆಯನ್ನು ಯೂಸ್ ಮಾಡಿದ್ರೆ 4-5 ಜನ ಆರಾಮಾಗಿ ಸ್ನಾನ ಮಾಡ್ಕೋಬೋದು ಸರ್. ಕಡಿಮೆ ಕಟ್ಟಿಗೆಯಲ್ಲಿ ಒಂದು ಒಳ್ಳೆ ಖರ್ಚೇ ಇಲ್ದಿರ ಬಿಸಿನೀರು ತಗೋಬೋದು. ಇದರಲ್ಲಿ PGಗಳಿಗೆ, ಹೋಟೆಲ್ಗಳಿಗೆ, ಚಿಕ್ಕ ಚಿಕ್ಕ ಮನೆ, ದೊಡ್ಡ ಮನೆ, ಒಂದು 30 ಲೀಟರ್ ಕೆಪಾಸಿಟಿ ಬರುತ್ತೆ ಸರ್. ನೀರು ಆ ಕಡೆಯಿಂದ ಬರ್ತಾ ಇರ್ತವೆ, ಈ ಕಡೆಯಿಂದ ಬಿಸಿಯಾಗಿ ಆಚೆ ಬರ್ತಾ ಇರ್ತವೆ. ಇದರ ಪ್ರೈಸ್ ಬಂದು 3500 ರೂಪಾಯಿ. ಮತ್ತು ನಿಮಗೆ ಕೊರಿಯರ್ ಚಾರ್ಜ್ ಅಂತ ಹೇಳಿ ಒಂದು 300 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಸರ್. ನೀವು ಎಷ್ಟೇ ವರ್ಷ ಬೇಕಾದರೂ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೀವು ಒಂದು 95 ಡಿಗ್ರಿವರೆಗೂ ಬಿಸಿನೀರನ್ನು ಆರಾಮಾಗಿ ಇದರಲ್ಲಿ ತಗೋಬೋದು ಸರ್. ಬಕೆಟಲ್ಲಿ ಇಟ್ಕೊಂಡ್ರೂ ಕೂಡ 3 to 4 ಅವರ್ಸ್ವರೆಗೂ ಬಿಸಿ ಇರುತ್ತೆ ಸರ್. ಹಾಯ್ ಸರ್, ನಮಸ್ಕಾರ. ಇದು ಬಂದು ವುಡ್ ಬಾಯ್ಲರ್ ಅಂತ ಹೇಳಿ ಕಟ್ಟಿಗೆಯನ್ನು ಹಾಕ್ಕೊಂಡು ಬಿಸಿನೀರನ್ನು ತಗೊಳ್ಳೋವಂಥದ್ದು. ನಮಗೆ ನೀವು ಮಾರ್ಕೆಟಲ್ಲಿ ನೋಡ್ತಾ ಇರ್ಬೋದು, ಥರ ಥರದ ಇನ್ಸ್ಟಾಂಟ್ ಗೀಸರ್ಗಳಿದ್ದಾವೆ. ಆ ಇನ್ಸ್ಟಾಂಟ್ ಗೀಸರ್ಗಳಿಗೆ ಸಡ್ಡೊಡೆಯುವಂಥ ಗೀಸರ್ ಸರ್ ಇದು. ಯಾವ ಥರ ನಿಮಗೆ ವೇಸ್ಟ್ ಕಟ್ಟಿಗೆಯನ್ನು ಬಳಸ್ಕೊಂಡು ಮನೆ ಹತ್ರ ಇರುವಂಥ ತೆಂಗಿನ ಚಿಪ್ಪಾಗಲಿ, ವೇಸ್ಟ್ ಕಟ್ಟಿಗೆಗಳಾಗಲಿ ಯಾವುದೇ ಆಗ್ಬೋದು, ಸಣ್ಣ ಪ್ರಮಾಣದಲ್ಲಿ ಒಂದು 2ರಿಂದ 3 ಕೆಜಿ ಸೌದೆಯನ್ನು ಹಾಕ್ಕೊಂಡ್ರೆ ನೀವು ಅದು ನಿಮಗೆ ಒಂದು 50ರಿಂದ 80 ಲೀಟರ್ವರೆಗೂ ಬಿಸಿನೀರನ್ನು ಕೊಡುತ್ತೆ. ಅಂಥ ಗೀಸರ್ನ ನಾವು ನಮ್ಮ ಓನ್ ಮ್ಯಾನುಫ್ಯಾಕ್ಚರಲ್ಲಿ ತಯಾರು ಮಾಡಿದ್ದೀವಿ ಸರ್. ಇದು ನೀವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂದರೆ ಟೆರಸ್ ಮೇಲೆ ಫಿಟ್ ಮಾಡಿಕೊಂಡು ಟೆರಸ್ ಮೇಲೆಯಿಂದ ನೀವು ಡೈರೆಕ್ಟು ಬಾತ್ರೂಮ್ಗೆ ಕನೆಕ್ಷನ್ ಮಾಡಿಕೊಂಡು ಅಲ್ಲಿಂದ ನೀವು ಬಾತ್ರೂಮಲ್ಲಿ ಬಿಸಿನೀರನ್ನು ತಗೋಬೋದು. ಇಲ್ಲಾಂದರೆ ಮನೆ ಮುಂದೆ ಇಟ್ಕೊಂಡು ಮನೆ ಮುಂದೆಯಿಂದ ಕೂಡ ಆರಾಮಾಗಿ ಇದನ್ನ ಮನೆ ಒಳಗಡೆಗೆ ಬಿಸಿನೀರನ್ನು ತಗೋಬೋದು. ನೋಡ್ಕೋಬೋದು ಸರ್ ನೀವು ಇದರಲ್ಲಿ ಈ ಕಡೆ ಬಂದು ನಮಗೆ ಇನ್ಲೆಟ್ ಪೈಪ್ ಇದು, ಅಂದರೆ ತಣ್ಣೀರನ್ನು ಈ ಕಡೆ ಬಿಡ್ತೇವೆ ನಾವು. ತಣ್ಣೀರನ್ನ ಈ ಕಡೆ ಬಿಟ್ಟರೆ ಈ ಕಡೆಯಿಂದ ಬಿಸಿಯಾಗಿ ಬಿಸಿನೀರು ಈ ಕಡೆ ಆಚೆಗೆ ಬರ್ತವೆ. ಆ ಥರ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ನಿಮಗೆ ಡೈರೆಕ್ಟಾಗಿ ಡೆಮೋನೆ ತೋರಿಸ್ತೇನೆ, ಬನ್ನಿ. ಇದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ ನೀವು ನೋಡ್ಬೋದು, ಇದು ನಮ್ಮ ಮನೆಯಲ್ಲಿರುವಂಥ ನಲ್ಲಿಗೆ ಡೈರೆಕ್ಟಾಗಿ ಕನೆಕ್ಷನ್ ಕೊಟ್ಟಿದ್ದೀವಿ ಸರ್. ಈ ಪೈಪು ಇದು 10 ಅಡಿ ಪೈಪ್ ಇರುತ್ತೆ. ಡೈರೆಕ್ಟ್ಲಿ ನಮ್ಮ ಮನೆಗೆ ಏನಾದರೆ ಮನೆಯಿಂದ ಬರುವಂಥ ನೀರಿದೆಯೋ ಅದನ್ನ ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕು. ಇಲ್ಲೊಂದು ವಾಲ್ ಇರುತ್ತೆ. ಈ ವಾಲ್ ಏನಕ್ಕಪ್ಪ ಅಂದರೆ ನೀರನ್ನು ಕಂಟ್ರೋಲ್ ಮಾಡಲಿಕ್ಕೆ. ನೋಡಿ, ನೀವು ಈ ಥರ ಇದನ್ನು ಆನ್ ಮಾಡಿಕೊಂಡ್ರೆ ನಮಗೆ ಇಲ್ಲಿಂದ ಇದು ಟ್ಯಾಂಕ್, ಇದು ಒಳಗಡೆ ಟ್ಯಾಂಕ್ ಇರುತ್ತೆ. ಈ ಕಡೆಯಿಂದ ಔಟ್ಲೆಟ್ ಬರುತ್ತೆ ಸರ್. ಈ ಕಡೆಯಿಂದ ನಾವು ಇದು ನೀರು ಎಷ್ಟಾದರೆ ಈ ಕಡೆಯಿಂದ ಬಿಡ್ತೇವೆ ಹಿಂಗೆ. ಈ ಕಡೆಯಿಂದ ಬಿಸಿ ನೀರು ಈ ಕಡೆ ಈ ಸೆಂಟ್ರಲ್ಲಿ ಉರಿತಾ ಇರುತ್ತೆ. ಈ ಕಡೆಯಿಂದ ಬಿಸಿ ನೀರು ಅನ್ನೋದು ಆಚೆಗೆ ಬಂದು ಈ ಕಡೆ ಹೋಗ್ತಾ ಇರುತ್ತೆ. ಇದನ್ನ ಬೇಕಾದ್ರೆ ನಾವು ಇದನ್ನ ಈ ಔಟ್ಲೆಟ್ ಏನಾದರೂ ಇದೆಯಾ ಸರ್, ಇದು ಈ ಔಟ್ಲೆಟನ್ನು ನಾವು ಡೈರೆಕ್ಟಾಗಿ ಬಾತ್ರೂಮ್ನ ಪೈಪ್ಗೆ ಫಿಟ್ ಮಾಡ್ಕೋಬೋದು, ಇಲ್ವಾ ಸೋಲಾರ್ಗೆ ನಾವು ಕನೆಕ್ಷನ್ ಇರುತ್ತೆ, ಸೋಲಾರ್ ಕನೆಕ್ಷನು ಆ ಟೆರೆಸ್ ಮೇಲೆಯಿಂದ ಸಪ್ರೇಟಾಗಿ ನಾವು ಇದನ್ನು ಒಂದು ಲೈನ್ ತಗೊಂಡು ಬಾತ್ರೂಮ್ಗೆ, ಶವರ್ಗೆ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು ಸರ್. ಇಲ್ಲ ಮನೆಯಿಂದ ಮನೆ ಆಚೆ ಇಟ್ಕೊಂಡು ಇದಕ್ಕೆ ಅಂತೇಳಿ ಸಪ್ರೇಟ್ ಪೈಪ್ ಲೈನ್ ತಗೊಂಡು ನಾವು ಇದಕ್ಕೆ ಬಾತ್ರೂಮಲ್ಲಿಗೆ ಬಿಸಿನೀರು ಬರೋ ಥರ ಮಾಡ್ಕೋಬೋದು ಸರ್. ಆ ಥರ ಆ ಕನೆಕ್ಷನ್ ಕೂಡ ತುಂಬ ಸಿಂಪಲ್ಲು, ನಾನು ತೋರಿಸ್ತೀನಿ ನಿಮಗೆ. ನೋಡಿ ಸರ್, ಇಲ್ಲಿದೆ ಅಲ್ವಾ, ಇದಕ್ಕೆ ಒಂದು ಎಲ್ಬೋ ಹಾಕ್ಕೋಬೇಕಾಗುತ್ತೆ. ಈ ಥರ ಎಲ್ಬೋನ ಈ ಥರ ಫಿಟ್ ಮಾಡಿಕೊಂಡು ಆ ಎಲ್ಬೋಗೆ ಈ ಥರ ಯಾವುದೋ ಒಂದು ಪೈಪು, CPVC ಆಗ್ಬೋದು, ಮೆಟಲ್ ಆಗ್ಬೋದು, ನಮ್ಮ ಇಷ್ಟ. ಇದು ಬಿಸಿನೀರಿನ ಔಟ್ಲೆಟ್ ಆಗಿರೋ ಕಾರಣ ನಾನು ನಿಮಗೆ CPVC ಕೂಡ ನೀವು ಹಾಟ್ ಪೈಪ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು ಸರ್. ನೋಡಿ, ಈ ಥರ ನಾವು ಎಷ್ಟೇ ದೂರ ಆಗ್ಬೋದು ಇದೇ ಥರನೇ ತಗೊಂಡು ಹೋಗ್ತಾ ಇರ್ಬೋದು ಸರ್ ಇದನ್ನು. ನೋಡಿ, ಇದು ನಾವು ಎಷ್ಟೇ ದೂರಕ್ಕಾದರೂ ಬಾತ್ರೂಮ್ಗೆ, ಇಲ್ಲ ಟೆರೆಸ್ ಮೇಲೆ ಇಟ್ಕೊಂಡು ಮನೆಯಲ್ಲಿ ಡೈರೆಕ್ಟ್ ಬಾತ್ರೂಮ್ಗೆ ಆಗ್ಬೋದು, ಇಲ್ಲ ಔಟ್ಸೈಡ್ ಅವ್ರಿಗೆ ಆಗ್ಬೋದು, ಎಲ್ಲಿ ನಮ್ಗೆ ಬಿಸಿನೀರು ಬೇಕೋ ಅಲ್ಲಿಗೆ ತಗೊಂಡು ಹೋಗ್ಬೋದು ಸರ್. ಸಿಂಪಲ್ ಆಗಿರುತ್ತೆ. ಮತ್ತು ಇದನ್ನು ಅಂಟಿಸ್ತಾ ಇದ್ದೀನಿ ಸರ್, ಈಗ ಅಂಟಿಸಿ ತೋರಿಸಿ ನಿಮ್ಗೆ ಯಾವ ಥರ ಯೂಸ್ ಆಗುತ್ತೆ ಅಂತ ಸರ್. ಈಗ ಇದು ನೋಡ್ಬೋದು, ಅಂಟಿಸಿ ಒಂದು 5 ನಿಮಿಷ ಆಗಿದೆ. ಒಂದು ಕಟ್ಟಿಗೆ ಬಂದು 4ರಿಂದ 5 kg ಕಟ್ಟಿಗೆಯನ್ನು ಹಾಕಿದ್ದೀನಿ. ಆಲ್ರೆಡಿ ನೀವು ನಮಗೆ ಬಿಸಿನೀರು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಸರ್. ಇದು ನಿಮಗೆ ಇದು ಏನಪ್ಪ ಟೆಕ್ನಾಲಜಿ, ಇದು ಯಾವ ಥರ ಹೊಗೆ ಇಲ್ದಿರ ಇಷ್ಟು ರೇಂಜಲ್ಲಿ ಯಾವ ಥರ ಉರಿತಾ ಇದೆ, ಬ್ಲೋವರ್ ಏನು ಕೊಡಲಿಲ್ಲ ಅಂದರೆ ನಿಮಗೆ ಈ ಕೆಳಗಡೆ ಒಂದು ಪ್ಲೇಸ್ ಕೊಟ್ಟಿದ್ದೀವಿ ಸರ್, ಅದು ಓಪನ್ ಇರಬೇಕು ಯಾವಾಗಲೂ ಕೂಡ. ಕಟ್ಟಿಗೆಯನ್ನು ಹಾಕೋಬೇಕು, ಕ್ಲೋಸ್ ಮಾಡಬಾರ್ದು ಕೆಳಗಡೆ. ನೋಡಿ, ಬೂದಿ ಕೂಡ ಜಾಸ್ತಿ ಬಿದ್ದಿಲ್ಲ ನಮಗೆ. ಈ ಕೆಳಗಡೆಯಿಂದ ಆಕ್ಸಿಜನನ್ನು ಎಳ್ಕೊಂಡು ಮೇಲೆಗೆ ಫೈರ್ ಮಾತ್ರ ಬಿಡುತ್ತೆ. ಸ್ಮೋಕ್ ಅನ್ನೋದು ಆಲ್ಮೋಸ್ಟ್ ಒಂದು 99% ಲೆಸ್ ಆಗುತ್ತೆ ಸರ್. 1% ಬಂದರೆ ಬರ್ಬೋದು ಅಷ್ಟೇನೆ. ಆದಷ್ಟು ಕೆಳಗಡೆ ಕ್ಲೋಸ್ ಮಾಡಿ ಯೂಸ್ ಮಾಡ್ಕೋಬೇಕು ಅಷ್ಟೇ. ನೀವು ನೋಡ್ಬೋದು ಸರ್, ಆಲ್ರೆಡಿ ಬಿಸಿನೀರು ಅಂತಲೂ ಸ್ಟಾರ್ಟ್ ಆಗಿದೆ. ನಿಮಗೆ ಒಂದ್ಸಲ ವಾಲನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಈ ಪೈಪ್ ಏನಕ್ಕೆ ಆಗಿದೀವಿ ಅಂದರೆ ಎಕ್ಸ್ಟೆನ್ಷನ್ ಡೈರೆಕ್ಟ್ ಬಾತ್ರೂಮ್ಗೆ ಆಗ್ಬೋದು, ನೀವು ಇಲ್ಲ ಹೋಟೆಲಲ್ಲಿ ಶವರ್ಸ್ ಇದ್ದರೆ ಶವರ್ಸ್ಗೆ ಆಗ್ಬೋದು, ಟೆರಸ್ ಮೇಲೆ ಇದನ್ನು ಬಾಯ್ಲರ್ನ ಇಟ್ಕೊಂಡು ಈ ಥರ ಯೂಸ್ ಮಾಡಿಕೊಂಡು ಡೈರೆಕ್ಟಾಗಿ ನಾವು ನಿಮಗೆ ಎಲ್ಲಿ ಬೇಕೋ ಬಿಸಿನೀರು ಅಲ್ಲಿ ತಗೋಬೋದು ಸರ್ ಇದನ್ನು. ಆ ಥರ ಅದು ಇನ್ಲೆಟ್, ಇದು ಔಟ್ಲೆಟ್ ಸರ್. ಈಗ ನಾನು ನಿಮಗೆ ನೀರು ಬಿಡ್ತೇನೆ, ನೋಡ್ಬೋದು ನೀವು ಯಾವ ಥರ ಬಿಸಿ ಬರುತ್ತೆ ಅಂತ ಹೇಳಿ. ಬನ್ನಿ ಸರ್, ನೋಡ್ಬೋದು ಸರ್ ಹೊಗೆ ಯಾವ ರೇಂಜಲ್ಲಿ ಬರ್ತಾ ಇದೆ ಅಂತ ಹೇಳಿ. ನೋಡಿ, ಹೊಗೆನೇ ಈ ರೇಂಜಲ್ಲಿ ಬರ್ತಾ ಇದೆ ಅಂದರೆ ನೀರು ಒಂದು 60ರಿಂದ 70 ಡಿಗ್ರಿ ಟೆಂಪ್ರೇಚರಲ್ಲಿ ಬಿಸಿ ಆಗಿದೆ ನೀರಂತ ಅನ್ನೋದು. ಇದು ಡೈರೆಕ್ಟಾಗಿ ಈ ಥರ ಟಚ್ ಮಾಡ್ಲಿಕ್ಕೆ ಆಗಲ್ಲ ಸರ್. ನೋಡಿ, ಎಲ್ಲ ಹೊಗೆನೇ ಇದೆ ಇದರಲ್ಲಿ. ಬಕೆಟ್ ಖಾಲಿ ಸರ್, ಬಕೆಟ್ ಖಾಲಿ. ನೋಡ್ಬೋದು ನೀವು ಹೊಗೆ ಯಾವ ಥರ ಬರ್ತಿದೆ ಅಂತ ಹೇಳಿ. ಇದು ಸರ್ ನೀರು ಏನಂದರೆ ನಮಗೆ ಒಂದು 5ರಿಂದ 10 ನಿಮಿಷ 15 ನಿಮಿಷದಲ್ಲಿ ಈ ರೇಂಜಲ್ಲಿ ಬಿಸಿನೀರು ಬರುತ್ತೆ. ನಮಗೆ ಎಷ್ಟೇ ನೀರು ಬಿಟ್ಕೊಂಡ್ರು ಕೂಡ ಕಂಟಿನ್ಯೂಸ್ ಆಗಿ ಇದೇ ರೇಂಜಲ್ಲಿ ಬಿಸಿನೀರು ಬರ್ತಾನೆ ಇರುತ್ತೆ, ಗ್ಯಾಪೇ ಕೊಡೋದಿಲ್ಲ ಸರ್ ಇದು. ಇದು ನಿಮಗೆ ನಾವು ಇಲ್ಲಾದರೂ ಇಟ್ಕೋಬೋದು ಈ ಥರ, ಇಲ್ಲಾಂದರೆ ಬಾಯ್ಲರ್ ಹತ್ರ ಡೈರೆಕ್ಟ್ ಇಲ್ಲೇ ಬರುತ್ತೆ ನಮಗೆ ವಾಲ್ ಅಂತ ಅನ್ನೋದು, ಅಲ್ಲಿ ಕೂಡ ಇಟ್ಕೋಬೋದು ಸರ್. ಕಂಟಿನ್ಯೂಸ್ ಈ ಥರ ಬಿಸಿನೀರು ಬರ್ತಾನೆ ಇರುತ್ತೆ. 24 ಗಂಟೆ ಬೇಕಂದ್ರೂ ಬರುತ್ತೆ, ಎಷ್ಟೇ ನೀರು ಬೇಕಂದ್ರೂ ಬರುತ್ತೆ ಸರ್. ನಮ್ಮ PGಗಳವ್ರಾಗ್ಬೋದು, ಹಾಸ್ಟೆಲ್ಸ್ ಆಗ್ಬೋದು, ಹೋಟೆಲ್ಸ್ ಆಗ್ಬೋದು, ಯಾರೇ ಆಗ್ಬೋದು, ಈ ಥರ ಡೈರೆಕ್ಟಾಗಿ ಬಿಸಿನೀರನ್ನು ತಗೋಬೋದು. ಇಲ್ಲ ನಮ್ಗೆ ಇನ್ನೂ ಜಾಸ್ತಿ ಔಟ್ಫ್ಲೋ ಬೇಕು ಅಂತ ಅಂದ್ಕೊಂಡ್ರೆ ಡೈರೆಕ್ಟಾಗಿ ನಮಗೆ ಇಂಥದ್ದು ಒಂದು ಬಾಯ್ಲರ್ ಹಾಕ್ಕೊಂಡ್ರು ಕೂಡ ಒಂದು ಸ್ಟೋರೇಜ್ ಡ್ರಮ್ ಒಂದು ಯೂಸ್ ಮಾಡಿಕೊಂಡು ಇದರಿಂದ ಬಿಸಿನೀರನ್ನು ಇದು ಹತ್ರ ಹತ್ರ ಒಂದು 70ರಿಂದ 80 90 ಡಿಗ್ರಿ ಟೆಂಪ್ರೇಚರ್ ಬಿಸಿನೀರು ಆಗುತ್ತೆ ಸರ್. 100ಕ್ಕೆ ಮೇಲೆ ದಾಟುತ್ತೆ, ಅದು ಓನ್ಲಿ ಹಬೆ ಮುಖಾಂತರ ಹೋಗುತ್ತೆ ಅಷ್ಟೇನೆ, ನೀರು ಬರಲ್ಲ. ಆದ ಕಾರಣ ಏನಂದರೆ ಈ ದಿನ ಒಂದು ಡ್ರಮ್ಮಲ್ಲಿ ಸ್ಟೋರ್ ಮಾಡ್ಕೊಂಡು ನೀವು ಅದರಿಂದ ನೀವು ಹಾಸ್ಟೆಲ್ಗೆ ಆಗ್ಬೋದು, PGಗೆ ಆಗ್ಬೋದು, ಹೋಟೆಲ್ಸ್ಗೆ ಆಗ್ಬೋದು, ಮತ್ತು ನೀರನ್ನು ಬಿಟ್ಕೋಬೋದು ಸರ್. ಇದೊಂದು 70ರಿಂದ 80 ಡಿಗ್ರಿ ಟೆಂಪ್ರೇಚರ್ ಬಿಸಿನೀರು ಬರೋ ಟೈಮಲ್ಲಿ ನಮಗೆ ಅದನ್ನು ಡೈರೆಕ್ಟಾಗಿ ಟಚ್ ಮಾಡ್ಲಿಕ್ಕೆ ಆಗಲ್ಲ ಸರ್ ಅದನ್ನ ನೀರನ್ನು. ಆ ಥರ ಯಾರಿಗೆ ಆಗ್ಬೋದು, 1 ರೂಪಾಯಿ ಖರ್ಚಿಲ್ದಿರ ನಮ್ಮ ಮನೆ ಹತ್ರ ಇರುವಂಥ ವೇಸ್ಟ್ ಕಟ್ಟಿಗೆ ಅಂಥವು ಇಂಥವು ಹಾಕ್ಕೊಂಡು ಯೂಸ್ ಮಾಡ್ಕೊಂಡು ಬಿಸಿನೀರನ್ನ ತಗೋಬೋದು ಸರ್. ನೀವು ಎಷ್ಟೇ ಬೇಕಂದ್ರೂ ಕೂಡ ಅನ್ಲಿಮಿಟೆಡ್ ಬಿಸಿನೀರು, 1 ರೂಪಾಯಿ ಖರ್ಚಿರಲ್ಲ. ಇದರಲ್ಲಿ ಖರ್ಚು ಬರೋದು ನೀರೊಂದು, ಸೌದೆ ಒಂದು ಅಷ್ಟೇ ಸರ್, ಇನ್ನೇನು ಖರ್ಚಿರಲ್ಲ ಇದರಲ್ಲಿ. ನೀವು ಎಷ್ಟೇ ವರ್ಷ ಯೂಸ್ ಮಾಡಿದರೂ ನಮ್ಮ ಬ್ರಾಯ್ಲರ್ಗೆ ಏನೂ ಆಗೋದಿಲ್ಲ ಸರ್. ನಿಮಗೆ ಎಲ್ಲಿ ಯಾವ ಟೆಕ್ನಾಲಜಿಯಲ್ಲಿ ಕೊಡಬೇಕು ಆ ಟೆಕ್ನಾಲಜಿಯಲ್ಲಿ ಕೊಟ್ಟಿದ್ದೇವೆ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ನೋಡಿ. ಸ್ಮೋಕ್ ಅಂತಲೂ ಸ್ವಲ್ಪ ಕೂಡ ಇರಲ್ಲ. ಫೈರ್ ಬನ್ನಿ ಸರ್, ಫೈರ್ ನೋಡಿ ಸರ್, ಫೈರ್ ನೋಡಿ, ಇದು ಬೆಂಕಿ ಯಾವ ಥರ ಬರ್ತಾ ಇದೆ ಅಂತ. ಇದರಲ್ಲಿ ಕಟ್ಟಿಗೆ ಕೂಡ ಇಲ್ಲ ಸರ್, ಕಟ್ಟಿಗೆ ಕೂಡ ಜಾಸ್ತಿ ಕಡಿಮೆ ಇದೆ. ಆದರೂ ಕೂಡ ನೀವು ಅಲ್ಲಿ ನೋಡ್ಬೋದು ಹೊಗೆ ಹೊಗೆ ಬರ್ತಾ ಇದೆ ಸರ್. ಇದು ಬಿಸಿ ನೀರಂತರ ಅಸಲು ಒಂದು 70ರಿಂದ 80 ಡಿಗ್ರಿ ಟೆಂಪ್ರೇಚರಲ್ಲಿ ಬಿಸಿನೀರು ಬರ್ತಾ ಇದೆ ಸರ್. ಇದರಲ್ಲಿ ನೋಡ್ಬೋದು ನೀವು ಹೊಗೆ ಯಾವ ರೇಂಜಲ್ಲಿ ಬರ್ತಾ ಇದೆ ಅಂತ ಹೇಳಿ. ಇದು ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ ಸರ್. ನಾವು ಕಟ್ಟಿಗೆ ಹಾಕೊಂಡು ಉರ್ಸ್ಕೊಳ್ತಾ ಇದ್ರೆ ಬಿಸಿನೀರು ಬರ್ತಾನೆ ಇರುತ್ತೆ. ಆ ಥರ ನಾವು ಅಂಟಿಸಿನ ಒಂದು 15 ನಿಮಿಷ ಆಗಲಿಲ್ಲ, ಆಗಲೇ ಬಿಸಿನೀರು ಈ ರೇಂಜಲ್ಲಿ ಬರ್ತಾ ಇದೆ ಸರ್. 20ರಿಂದ 25 ನಿಮಿಷ ಉರಿದಿದೆ ಸರ್. ಈಗ ಇದು ನೋಡ್ಬೋದು ನೀವು, ಬಿಸಿ ನೀರು ಅಸಲು ಹೊಗೆ ಅಂದರೆ ಹೊಗೆ ಸರ್. ಇದು ನೋಡಿ ಸರ್, ಈ ರೇಂಜಲ್ಲಿ ಹೊಗೆ ಬರುತ್ತೆ ಬಿಸಿನೀರು ಅಂತ ಅನ್ನೋದು. ನೀವು ಎಲ್ಲಿಗೆ ಬೇಕಾದರೂ ಕೂಡ ಮನೆಯಲ್ಲಿ ಯಾವುದೇ ಪ್ಲೇಸ್ಗೆ ಆಗ್ಬೋದು, ಆರಾಮಾಗಿ ಇಟ್ಕೋಬೋದು, ಯಾವುದೇ ಥರ ತೊಂದರೆ ಇಲ್ಲ ನಿಮಗೆ. ಬಿಸಿನೀರು ಅನ್ನೋದು ಒಂದು ಸಲ ಒಂದು 5 kg ಕಟ್ಟಿಗೆಯನ್ನು ಯೂಸ್ ಮಾಡಿದ್ರೆ 4-5 ಜನ ಆರಾಮಾಗಿ ಸ್ನಾನ ಮಾಡ್ಕೋಬೋದು ಸರ್. ಆ ರೇಂಜಲ್ಲಿ ಬಿಸಿ ಬರುತ್ತೆ ನೀರಂತ ಅನ್ನೋದು ಸರ್. ಈಗ ನೀವು ನೋಡ್ಬೋದು, ಇದೆಲ್ಲ ಕೂಡ ಟೋಟಲ್ ಆಗಿ ನಮಗೆ ಕಟ್ಟಿಗೆಯಿಂದ ಬರ್ತಿರೋಂಥ ಹೊಗೆ ಅಲ್ಲ ಸರ್, ನೀರಿನ ಹಬೆ ಬರ್ತಿರೋಂಥದ್ದು. ನಿಯರ್ ಬೈ ಒಂದು 80ರಿಂದ 85 ಡಿಗ್ರಿ ಟೆಂಪರೇಚರಲ್ಲಿ ಬಿಸಿನೀರು ಬರ್ತಾ ಇದೆ. ಏನಪ್ಪಾ ಅಂದರೆ ಬಕೆಟ್ ಕೂಡ ನೋಡ್ಬೋದು ನೀವು, ನೀಟಾಗಿ ಸ್ಮೂತ್ ಆಗೋಗ್ಬಿಡ್ತು. ಈ ರೇಂಜಲ್ಲಿ ಸ್ಮೂತ್ ಆಗಿದೆ ಅಂದರೆ ಸುಟ್ಟೋಗುವಂಥ ರೇಂಜು ಆ ಬಕೆಟ್ ಕೂಡ ಆ ರೇಂಜಲ್ಲಿ ಬಿಸಿನೀರು ಬರುತ್ತೆ ಸರ್. ಕಡಿಮೆ ಕಟ್ಟಿಗೆಯಲ್ಲಿ ಒಂದು ಒಳ್ಳೆ ಖರ್ಚೇ ಇಲ್ದಿರ ಬಿಸಿನೀರು ತಗೋಬೋದು ಇದರಲ್ಲಿ ಸರ್. ನೋಡಿದ್ರಲ್ಲ ಡೆಮೋ ಯಾವ ಥರ ಬಂತು ಅಂತ ಹೇಳಿ. ಇದು ಇದೇ ಥರ ನಾವು ಎಷ್ಟೇ ವರ್ಷ ಯೂಸ್ ಮಾಡಿದ್ರು ಕೂಡ ಇದೇನು ತೊಂದರೆ ಆಗಲ್ಲ. ಆ ಥರ ಇದು ಒಂದು ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿ, GI ಶೀಟನ್ನು ಯೂಸ್ ಮಾಡಿ ತಯಾರು ಮಾಡಿರೋಂಥದ್ದು. ಬಿಸಿನೀರು ಕೂಡ ಒಂದು ಸ್ವಲ್ಪ ಬೇಗ ಬೇಕು, ಅದ್ರ ಜೊತೆಗೆ ಬ್ಲೋವರ್ನ ಅಳವಡಿಕೆ ಬೇಕಾಗಿಲ್ಲ, ಅಂದರೆ ಕರೆಂಟ್ನ ಖರ್ಚು ಅಂಥದ್ದು ಯಾವುದೂ ಇರೋದಿಲ್ಲ. ಡೈರೆಕ್ಟ್ಲಿ ನಾವೇನಾದರೂ ಕಟ್ಟಿಗೆನ ಹಾಕೋದು, ಅಂಟಿಸೋದು ಅಷ್ಟೇ ಕೆಲಸ. ಅದಾದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಬಿಸಿನೀರು ತಗೊಂಡು ಮತ್ತೆ ಆರಿಸ್ಬಿಡೋದು ಅಷ್ಟೇ ಸರ್ ಇದು ಕೆಲಸ. ನಮಗೆ PGಗಳಿಗೆ, ಹೋಟೆಲ್ಗಳಿಗೆ, ಚಿಕ್ಕ ಚಿಕ್ಕ ಮನೆ, ದೊಡ್ಡ ಮನೆ ಎಲ್ಲದಕ್ಕೂ ಕೂಡ ಎಲ್ಲರಿಗೂ ಕೂಡ ಆಗುತ್ತೆ ಇದು. ಇದರ ಟ್ಯಾಂಕ್ ಕೆಪಾಸಿಟಿ ಬಂದು 30 ಲೀಟರ್ ಕೆಪಾಸಿಟಿ ಬರುತ್ತೆ ಸರ್. ಬಟ್ ಕಂಟಿನ್ಯೂಸ್ಲಿ ನಾವು ಎಷ್ಟೇ ನೀರು ಬೇಕಾದರೂ ಕೂಡ ಇನ್ಸ್ಟಂಟ್ ಗೀಸರ್ ಥರ ನೀರನ್ನು ಆ ಕಡೆ ಇನ್ಲೆಟ್ ಕೊಟ್ಟು ನೀರು ಆ ಕಡೆಯಿಂದ ಬರ್ತಾ ಇರ್ತವೆ, ಈ ಕಡೆಯಿಂದ ಬಿಸಿಯಾಗಿ ಆಚೆ ಬರ್ತಾ ಇರ್ತವೆ. ನಾವು ಸೆಂಟ್ರಲ್ ಸ್ವಲ್ಪ ಉರಿ ಆಗಿಬಿಡ್ಬೇಕಷ್ಟೇನೆ. ಆ ಥರ ಟೆಕ್ನಾಲಜಿ ಸರ್ ಇದು. ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು, ಕರ್ನಾಟಕದ ಒಂದು ಹೆಮ್ಮೆ ಅಂತ ಹೇಳ್ಕೊಬೋದು. ಆ ಥರ ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು 3500 ರೂಪಾಯಿ. ಮತ್ತು ನಿಮಗೆ ಕೊರಿಯರ್ ಚಾರ್ಜ್ ಅಂತ ಹೇಳಿ ಒಂದು 300 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಸರ್. ಇದು ಕೊರಿಯರ್ ಚಾರ್ಜು 700 ರೂಪಾಯಿ ಬೀಳುತ್ತೆ. ಅದರಲ್ಲಿ ಅರ್ಧ ಅಮೌಂಟು ಕಂಪನಿ ಪೇ ಮಾಡುತ್ತೆ, ಇನ್ನು ಅರ್ಧ ಅಮೌಂಟ್ ನೀವು ಪೇ ಮಾಡ್ಕೋಬೇಕಾಗುತ್ತೆ. ಆ ಥರ ವಾರಂಟಿ ಗ್ಯಾರಂಟಿ ಎಲ್ಲ ಇರುತ್ತೆ ಸರ್. ಬಟ್ ನೀವು ಎಷ್ಟೇ ವರ್ಷ ಯೂಸ್ ಮಾಡಿದ್ರು ಕೂಡ ಏನೇ ಯಾವುದೇ ಥರ ತೊಂದರೆ ಆಗಲ್ಲ. ನೀವು ಎಷ್ಟೇ ವರ್ಷ ಬೇಕಾದರೂ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಆ ಥರ ನೋಡ್ಲಿಕ್ಕೆ ಕೂಡ ತುಂಬ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ಮುದ್ದಾಗಿ ಇರುತ್ತೆ. ಜಾಗ ಕೂಡ ಜಾಸ್ತಿ ತಗೊಳ್ಳಲ್ಲ, ಮನೆ ಹತ್ರ ಎಲ್ಲಿಗಾದರೂ ಬೇಕಾದ್ರೂ ತಗೊಂಡು ಹೋಗ್ಬೋದು. ಆ ಥರ ಆಪ್ಷನ್ನು. ಟೆರಸ್ ಮೇಲೆ ಒಂದು ಫಿಟ್ ಮಾಡ್ಕೊಂಡಿದ್ದೀರ ಅಂದರೆ ಎಷ್ಟೇ ಮನೆ ಇದ್ರೂ ಕೂಡ ನಿಮ್ಮ ಬಿಲ್ಡಿಂಗಲ್ಲಿ ಟೋಟಲ್ ಎಲ್ಲರಿಗೂ ಕೂಡ ಬಿಸಿನೀರನ್ನು ಒದಗಿಸೋ ಕೆಲಸ ಮಾಡುತ್ತೆ. ಹಾಸ್ಟೆಲ್ಸು, PGಸು, ಹೋಟೆಲ್ಗಳು, ದೊಡ್ಡ ದೊಡ್ಡ ಹೋಟೆಲ್ಗಳು ಎಲ್ಲರೂ ಕೂಡ ಗೀಸರ್ ಬಗ್ಗೆ ಯೋಚನೆ ಮಾಡ್ದಿರ ಸ್ವಲ್ಪ ಒಂದು ಆರೋಗ್ಯ ದೃಷ್ಟ್ಯಾ ಒಂದು ಸ್ವಲ್ಪ ಇದನ್ನು ಯೋಚನೆ ಮಾಡಿದ್ರೆ ಆರೋಗ್ಯಕ್ಕೆ ಆರೋಗ್ಯನೂ ಇರುತ್ತೆ. ಅದ್ರ ಜೊತೆಗೆ ಕರೆಂಟ್ ಬಿಲ್ ಅನ್ನೋದು ಝೀರೋ. ನಮಗೆ ಗೀಸರ್ನ ಯೋಚನೆನೇ ಬರೋದಲ್ಲ ಇದರಲ್ಲಿ. ಗೀಸರ್ ಏನಾದರೆ ನಮಗೆ ಬಿಸಿನೀರನ್ನು ಕೊಡುತ್ತೋ ಅದು 60ರಿಂದ 70 ಡಿಗ್ರಿ ಟೆಂಪ್ರೇಚರಲ್ಲಿ ಬಿಸಿನೀರು ಕೊಡುತ್ತೆ ಗೀಸರ್ ಅಂತ ಅನ್ನೋದು. ನಮ್ಗೆ ಇದೇನಪ್ಪ ಅಂದರೆ 99 ಡಿಗ್ರಿವರೆಗೂ ಕೊಡುತ್ತೆ ಸರ್. 100 ಡಿಗ್ರಿ ಹೋದಾಗ ನೀಟಾಗಿ ಹಬೆ ಆಗುತ್ತೆ ನೀರು ಅಂತ ಅನ್ನೋದು. ಅದ್ರ ಮೇಲೆ 100 ಡಿಗ್ರಿ ಮೇಲೆ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಅದು ಓನ್ಲಿ ಹಬೆ ಆಗುತ್ತೆ ತಪ್ಪ, ಬಿಸಿನೀರು ನೀರು ಬರಲ್ಲ ಅದರಲ್ಲಿ. ನೀರನ್ನು ಹಬೆ ಮುಖಾಂತರ ಹೊರಟೋಗ್ಬಿಡುತ್ತೆ. ಆ ಥರ ನೀವೊಂದು 95 ಡಿಗ್ರಿವರೆಗೂ ಬಿಸಿನೀರನ್ನು ಆರಾಮಾಗಿ ಇದರಲ್ಲಿ ತಗೋಬೋದು ಸರ್. ತಗೊಳ್ಳೋದೇ ಅಲ್ದಿರ ಆ 95 ಡಿಗ್ರಿ ಬಿಸಿನೀರು ನಿಮಗೆ ಒಂದು ಬಕೆಟಲ್ಲಿ ಇಟ್ಕೊಂಡ್ರೂ ಕೂಡ 3 to 4 ಅವರ್ಸ್ವರೆಗೂ ಬಿಸಿ ಇರುತ್ತೆ ಸರ್. ಆ ರೇಂಜಲ್ಲಿ ಬಿಸಿ ಆಗುತ್ತೆ ಅಂತ ಅನ್ನೋದು ಇದು. ಆರಾಮಾಗಿ ಎಲ್ಲರಿಗೂ ಕೂಡ ತುಂಬ ಅನುಕೂಲವಾಗಿರುತ್ತೆ. ಒಂದು ಕಡಿಮೆ ಬಡ್ಜೆಟ್, ಕೇವಲ 3500 ರೂಪಾಯಿ ಬಡ್ಜೆಟ್ ಮಾತ್ರ. ನೀವು ಯಾವುದೇ ಪ್ಲೇಸಲ್ಲಿ ಆಗ್ಬೋದು, ಸಿಂಪಲಾಗಿ ಯೂಸ್ ಮಾಡ್ಕೋಬೋದು ಸರ್.